ಆತ್ಮೀಯರೇ, ನಾನು ನಿಮ್ಮೆದುರಿಗೆ ಚರ್ಚಿಸಲು ತಂದಂಥ ವಿಷಯವಸ್ತು ಶಾತವಾಹನರು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹುಮುಖ್ಯ ಪ್ರಶ್ನೆಗಳನ್ನು ಕೇಳ್ತಾರೆ ಹಾಗೂ ಇದು ಎಂಟನೇ ತರಗತಿಗೆ ಸಂಬಂಧಿಸಿದ ಪಠ್ಯವಸ್ತುವಾಗಿದೆ. ಶಾತವಾಹನರ ಕಾಲ ಕ್ರಿಸ್ತಪೂರ್ವ ಇನ್ನೂರ ಮೂವತ್ತರಿಂದ ಇನ್ನೂರ ಮೂರು. ಇವರ ಮೂಲ ಪುರುಷ ಶ್ರೀಮುಖ. ಈತನ ಆಳ್ವಿಕೆ ಕ್ರಿಸ್ತಪೂರ್ವ ಇನ್ನೂರ ಮೂವತ್ತರಿಂದ ಇನ್ನೂರ ಏಳು. ರಾಜಧಾನಿ ಪೈಠಣ ಅಥವಾ ಪ್ರತಿಷ್ಠಾನ. ಇವರ ಕಾಲ ಬಂದ ನಾಣ್ಯಗಳು ದೀನಾರ್, ಕಾರ್ಷಪಣ, ಬ್ರಹ್ಮಪಣ, ಗದ್ಯಾಣ ಮುಂತಾದವು. ತಾಮ್ರ, ಸತು, ಪೋಟೀನ್ ನಾಣ್ಯಗಳು. ಅಲ್ಲದೆ ಶಕ, ಸತ್ರಪ, ನಹಪಾಣ ನಾಣ್ಯಗಳ ಮೇಲೆ ತಮ್ಮ ಮುದ್ರೆಯನ್ನೊತ್ತಿಕೊಂಡು ಚಲಾವಣೆಗೆ ತಂದರು. ಪ್ರಮುಖ ಅರಸರು ಎರಡನೇ ಶಾತಕರ್ಣಿ. ಈತನ ಕಾಲ ಕ್ರಿಸ್ತಪೂರ್ವ ನೂರ ಅರವತ್ತಾರರಿಂದ ನೂರ ಹತ್ತು. ಹಾಲ ಗೌತಮಿಪುತ್ರ ಶಾತಕರ್ಣಿ ಕ್ರಿಸ್ತಶಕ ನೂರ ಆರರಿಂದ ನೂರ ಮೂವತ್ತು. ವಸಿಷ್ಠಪುತ್ರ ಪುಲಮಾಯಿ ಇವರ ಕಾಲ ಕ್ರಿಸ್ತಶಕ ನೂರ ಮೂವತ್ತರಿಂದ ನೂರ ಐವತ್ತೊಂಬತ್ತು. ಶ್ರೀ ಯಜ್ಞಶ್ರೀ ಶಾತಕರ್ಣಿ ಕ್ರಿಸ್ತಶಕ ನೂರ ಮೂವತ್ತರಿಂದ ನೂರ ಐವತ್ತೊಂಬತ್ತು. ಶ್ರೀ ಯಜ್ಞಶ್ರೀ ಶಾತಕರ್ಣಿ ನೂರ ಅರವತ್ತೈದರಿಂದ ತೊಂಬತ್ತ ನಾಲ್ಕು. ಕೊನೆಯ ಅರಸು ಯಜ್ಞಶ್ರೀ ಶಾತಕರ್ಣಿ ಕೊನೆಯ ಪ್ರಮುಖ ಅರಸನಾಗಿದ್ದಾನೆ. ಇವರ ಆಡಳಿತ ಭಾಷೆ ಪ್ರಾಕೃತ, ಧರ್ಮ ವೈದಿಕ ಧರ್ಮ. ಶಾಸನ ಮತ್ತು ದಾಖಲೆಗಳು ನಾಸಿಕ್, ನಾನಾಘಾಟ್, ಬಡಗಾಂವ್, ಮಾಧವಪುರ್, ಬೆಳಗಾವಿ, ಬೆಳಗಾವಿಯ ವಡಗಾಂವ್, ಮಾಧವಪುರ್, ಮ್ಯಾಕ್ಡೋನಿ, ಹಿರೇಹಡಗಲಿ ಬಳ್ಳಾರಿ ಜಿಲ್ಲೆಯಿಂದ, ಬಳ್ಳಾರಿ, ಬನವಾಸ, ತಾಳಗುಂದ, ಸನ್ನತಿ ಗುಲ್ಬರ್ಗ ಮುಂತಾದ ಶಾಸನಗಳು ಮತ್ತು ಐತರೇಯ ಬ್ರಾಹ್ಮಣ. ಮುಖ್ಯ ಕೇಂದ್ರಗಳು ನಾಸಿಕ್, ಕನೇರಿ, ಕಾರ್ಲೆ, ಧ್ಯಾನಕಟಕ, ಅಮರಾವತಿ, ಸನ್ನತಿ, ಪನ್ನಾಳ, ಬಳ್ಳಾರಿ ಮುಂತಾದವು. ಆಡಳಿತ. ಶಾತವಾಹನರು ಹಿಂದೂ ಧರ್ಮಶಾಸ್ತ್ರದ ಅನುಗುಣವಾಗಿ ಆಡಳಿತವನ್ನು ನಡೆಸಿದರು. ರಾಜನನ್ನು ಪೌರಾಣಿಕ ನಾಯಕರಿಗೆ ಅಂದರೆ ರಾಮ, ಭೀಮ, ಅರ್ಜುನ, ಕೃಷ್ಣ ಹೋಲಿಸಲಾಗುತ್ತಿತ್ತು. ಇವರು ಮೌರ್ಯರ ಆಡಳಿತ ಕ್ರಮವನ್ನು ಕೆಲ ಮಟ್ಟಿಗೆ ಅನುಸರಿಸಿದರು. ಜಿಲ್ಲೆಯನ್ನು ಆಹಾರಗಳೆಂದು ಕರೆಯುತ್ತಿದ್ದರು. ಅಧಿಕಾರಿಗಳನ್ನು ಅಮಾತ್ಯರು, ಮಹಾಮಾತ್ರರು ಎಂದು ಕರೆಯಲಾಗುತ್ತಿತ್ತು. ಸೇನಾಪತಿಯನ್ನು ಪ್ರಾಂತೀಯ ರಾಜ್ಯಪಾಲರನ್ನಾಗಿ ನೇಮಕ ಮಾಡುತ್ತಿದ್ದರು. ಗ್ರಾಮದ ಆಡಳಿತವನ್ನು ಗೌಳಮಿಕ ಎನ್ನುವ ಅಧಿಕಾರಿ ನಡೆಸುತ್ತಿದ್ದನು. ಇವನು ಸ್ವಲ್ಪ ಪ್ರಮಾಣದ ಸೈನ್ಯವನ್ನು ಹೊಂದಿರಬೇಕಾಗುತ್ತಿತ್ತು. ಕಟಕ ಮತ್ತು ಸ್ಕಂದವಾರಗಳು ಸೈನಿಕ ನೆಲೆಗಳಾಗಿದ್ದವು.
ಶಾತವಾಹನರು ಭಾರತದ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಬ್ರಾಹ್ಮಣರಿಗೆ ಭೂದತ್ತಿಗಳನ್ನು ಕೊಡಲು ಆರಂಭಿಸಿದರು. ಇವರು ಮೂರು ಬಗೆಯ ಶ್ರೇಣೀಕೃತ ಸಾಮಂತರನ್ನು ಹೊಂದಿದ್ದರು. ಅವರೆಂದರೆ ರಾಜ, ಮಹಾಭೋಜ ಮತ್ತು ಸೇನಾಧಿಪತಿ. ಶಾತವಾಹನರ ಕೊಡುಗೆಗಳು. ಸಾಹಿತ್ಯ ಮತ್ತು ಸಂಸ್ಕೃತಿ. ಶಾತವಾಹನ ರಾಜರು ತಮ್ಮನ್ನು ಏಕಮಾತ್ರ ಬ್ರಾಹ್ಮಣರೆಂದು ಕರೆದುಕೊಂಡಿದ್ದಾರೆ. ಇವರು ವೈದಿಕ ಧರ್ಮಕ್ಕೆ ಭದ್ರ ಬುನಾದಿಯನ್ನು ಹಾಕಿತು. ಅಶ್ವಮೇಧ, ವಾಜಪೇಯ ಮುಂತಾದ ಯಜ್ಞಗಳನ್ನು ನೆರವೇರಿಸುತ್ತಿದ್ದರು. ಆದಾಗ್ಯೂ ಬೌದ್ಧ ಧರ್ಮಕ್ಕೆ ಹೆಚ್ಚಿನ ಆಶ್ರಯ ಕೂಡ ನೀಡಿದ್ದರು. ಹಾಲರಾಜನ ಗಾಥಾ ಸಪ್ತಶತಿ ಪ್ರಾಕೃತ ಭಾಷೆಯಲ್ಲಿದೆ. ಸರ್ವವರ್ಮನ ಕುತಂತ್ರ ವ್ಯಾಕರಣ ಸಂಸ್ಕೃತದಲ್ಲಿದೆ. ಗುಣಾಢ್ಯನ ವಡ್ಡಕಥಾ ಪ್ರಾಕೃತ ಭಾಷೆಯಲ್ಲಿದೆ. ನಾಗಾರ್ಜುನನ ಶತಸಹಸ್ರಿಕ, ಪ್ರಾಜ್ಞಾಪಾರಮಿತ ಮತ್ತು ಮಾಧ್ಯಮಿಕ ಸೂತ್ರಗಳು ಸಂಸ್ಕೃತ ಗ್ರಂಥಗಳಾಗಿವೆ. ಕಲೆ, ವಾಸ್ತುಶಿಲ್ಪ. ಶಾತವಾಹನ ಕಾಲದಲ್ಲಿ ದೊಡ್ಡ ಬಂಡೆಗಲ್ಲುಗಳನ್ನು ಕೊರೆದು ಚೈತ್ಯ ವಿಹಾರಗಳನ್ನು ನಿರ್ಮಿಸಲಾಯಿತು. ಚೈತ್ಯವು ಪ್ರಾರ್ಥನಾ ಮಂದಿರವಾಗಿದ್ದು, ವಿಹಾರವು ಸನ್ಯಾಸಿಗಳ ವಾಸಸ್ಥಳವಾಗಿತ್ತು. ಅಜಂತದಲ್ಲಿನ ಗುಹಾಂತರ ದೇವಾಲಯಗಳ ನಿರ್ಮಾಣವು ಈ ಕಾಲದಲ್ಲಿ ಆರಂಭಗೊಂಡಿತು. ಈ ಕಾಲದ ಅತ್ಯಂತ ಪ್ರಮುಖ ಚೈತ್ಯ ಗೃಹಗಳೆಂದರೆ ಕಾರ್ಲೆ, ಕನೇರಿ, ಅಜಂತ, ಜುನ್ನರ್, ಬೇಡ್ಸ್, ನಾಸಿಕ್, ಬಾಜಾ, ಪನಾಳ, ಕೊಂಡಾಣ, ನಾಗಾರ್ಜುನಕೊಂಡ, ಅಮರಾವತಿಕೊಂಡ, ಜಗ್ಗಯ್ಯಪೇಟ, ಬಟ್ಟಿಪ್ರೋಲು ಮುಂತಾದವು. ಅತ್ಯಂತ ಸುಂದರವಾದ ಚೈತ್ಯವು ಕಾರ್ಲೆಯಲ್ಲಿದ್ದು, ಇದು ನಲವತ್ತು ಮೀಟರ್ ಉದ್ದ, ಹದಿನೈದು ಮೀಟರ್ ಅಗಲ ಮತ್ತು ಹದಿನೈದು ಮೀಟರ್ ಎತ್ತರವಾಗಿದೆ. ಈ ಕಾಲದಲ್ಲಿ ಹಲವಾರು ಸ್ತೂಪಗಳು ನಿರ್ಮಾಣವಾದವು. ಅವು ಅಮರಾವತಿ, ನಾಗಾರ್ಜುನ ಕೊಂಡ ಮುಂತಾದ ಸ್ಥಳಗಳಲ್ಲಿವೆ. ಪತನ. ಶಕರ ಪ್ರಾಬಲ್ಯ, ಇಕ್ಷ್ವಾಕುಗಳಿಂದ ಸೋಲು ಮತ್ತು ಅಸಮರ್ಥ ರಾಜರು ಇವರ ಪತನಕ್ಕೆ ಪ್ರಮುಖ ಕಾರಣರಾದರು. ಪ್ರಾಮುಖ್ಯತೆ. ಶಾತವಾಹನರು ದಕ್ಷಿಣ ಭಾರತ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ರಾಜ್ಯವನ್ನು ಸ್ಥಾಪಿಸಿದವರಾಗಿದ್ದಾರೆ. ಉತ್ತರ ಭಾರತದ ವೈದಿಕ ಸಂಪ್ರದಾಯವು ದಕ್ಷಿಣ ಭಾರತಕ್ಕೆ ಹರಡಲು ಇವರು ಪ್ರಮುಖ ಕಾರಣರಾಗಿದ್ದಾರೆ. ಧನ್ಯವಾದಗಳು ಆತ್ಮೀಯ ಮಿತ್ರರೇ ಹಾಗೂ ಪೋಷಕ ಬಾಂಧವರೇ ಮತ್ತು ವಿದ್ಯಾರ್ಥಿಗಳೇ. ಚೆನ್ನಾಗಿ ಅಭ್ಯಾಸ ಮಾಡಿ. ಸಾಧನೆ ಮಾಡುವಾಗ ಯಾವುದು ವ್ಯತ್ಯಾಸ ಮಾಡ್ಕೋಬೇಡಿ. ನಿಮ್ಮ ಯಶಸ್ಸು ನಿಮ್ಮ ಕೈಯಲ್ಲಿ ಇರ್ತದೆ, ಇದನ್ನ ಯಾರೂ ಬದಲಾವಣೆ ಮಾಡಲಿಕ್ಕೆ ಬರೋಲ್ಲ. ಹಾಗಾಗಿ ಸಮಯ ವ್ಯರ್ಥ ಮಾಡದೆ ಸಾಧನೆ ಮಾಡಿ, ಪರೀಕ್ಷೆ ಎದುರಿಸಿ, ಜಯಗಳಿಸಿ. ನಿಮಗೆ ಶುಭವಾಗಲಿ. ಧನ್ಯವಾದಗಳು. ಜೈ ಭಾರತ್ ಮಾತೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.